ಬೆಂಗಳೂರಿನ ರಸ್ತೆ ಗುಂಡಿಗಳ ಸಮಸ್ಯೆ ವಿಚಾರಕ್ಕೆ ಈಗಾಗಲೇ ಸಾಕಷ್ಟು ಏನು ಸರ್ಕಾರವನ್ನು ಎಚ್ಚರಿಸುವಂತ ಪ್ರಯತ್ನಗಳು ಎಲ್ಲವೂ ಕೂಡ ನಡೀತಾ ಇರುವಂಥದ್ದು, ಒಂದಷ್ಟು ವಿರೋಧ ಜನರಿಂದ ವ್ಯಕ್ತವಾಗ್ತಾ ಇರುವಂಥದ್ದು. ಅದೇ ನಿಟ್ಟಿನಲ್ಲಿ ಈಗಾಗಲೇ ಏನು ಬೆಂಗಳೂರಿನ ರಸ್ತೆ ಗುಂಡಿಗಳ ವಿಚಾರಕ್ಕೆ ಹಾಗೇನೆ ಒಂದಷ್ಟು ಬೆಂಗಳೂರಿನ ಸಮಸ್ಯೆಗಳ ವಿಚಾರಕ್ಕೆ ಕನ್ನಡ ಚಳುವಳಿ ವಾಟಾಳ್ ಪಕ್ಷದ ಸಂಸ್ಥಾಪಕರಾಗಿರುವಂತಹ Vatal Nagaraj ಅವರು ವಿಭಿನ್ನವಾಗಿ ವಿನೂತನವಾಗಿ ಯಾವಾಗಲೂ ಕೂಡ ಅವರು ಏನು ಪ್ರತಿಭಟನೆಯನ್ನ ಅಥವಾ ಚಳುವಳಿಯನ್ನ ಯಾವಾಗಲೂ ಕೂಡ ಮಾಡ್ತಾನೆ ಇರ್ತಾರೆ. ಇದೀಗ ಅವರು ಬೆಂಗಳೂರಿನಲ್ಲಿ ಅದನ್ನು ಕೂಡ KSRTC ಏನು BMTC bus ನಿಲ್ದಾಣದಲ್ಲಿ ಈಗಾಗಲೇ ಒಂದು ವಿನೂತನವಾದಂತಹ ವಿಭಿನ್ನವಾದಂತಹ ಏನು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಗುಂಡಿಗಳ ವಿರುದ್ಧವಾಗಿ ಬಂಡಿಗಳ ಚಳುವಳಿ ಅನ್ನುವಂತಹ ವಿಭಿನ್ನವಾದಂತಹ ಒಂದು ಚಳುವಳಿ. ಸೊ ಆ ನಿಟ್ಟಿನಲ್ಲಿ ಅವರೇ ನಮ್ಮ ಜೊತೆ ಇದ್ದಾರೆ, ನೇರವಾಗಿ ಮಾತಾಡಿಸ್ತಾ ಹೋಗೋಣ. ಸರ್, ಸಾಕಷ್ಟು ಚಳುವಳಿಗಳನ್ನ ತಾವು ಈ ಹಿಂದೆ ಮಾಡಿದ್ದೀರಾ, ಲೆಕ್ಕವಿಲ್ಲದಷ್ಟು ಕೂಡ. ಬಟ್ ಈ ಬಾರಿ ಬೆಂಗಳೂರಿನ ಸಮಸ್ಯೆಯನ್ನ ಇಟ್ಕೊಂಡು ಮತ್ತೆ ತಾವು ಚಳುವಳಿಯನ್ನ ಮಾಡಿಕೊಂಡು ಹೋಗ್ತಾ ಇರುವಂಥದ್ದು, ಅದು ಕೂಡ ಬಂಡಿಗಳ ಒಂದು ಬಂಡಿ ಇಟ್ಕೊಂಡು ಒಂದು ಚಳುವಳಿಯನ್ನ ಮಾಡ್ತಾ ಇದ್ದೀರಾ. ಏನ್ ಹೇಳಕ್ ಬಯಸ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಾ ಸರ್?
ಗುಂಡಿ ವಿರುದ್ಧ ಬಂಡಿ ಚಳುವಳಿ. ಬೆಂಗಳೂರೆಲ್ಲ ಗುಂಡಿಗಳಾದ್ಮೇಲೆ ಟೈರ್ ಗಾಡಿಗಳು ಓಡಾಡೋಕ್ಕಾಗಲ್ಲ ಮತ್ತು ಇಂಜನ್ ಗಾಡಿಗಳು ಓಡಾಡೋಕ್ಕಾಗಲ್ಲ. ಈಗ ಓಡಾಡ್ತಕ್ಕಂಥ ಒಂದೇ ಒಂದು ಮಾರ್ಗ ಎತ್ತಿನ ಗಾಡಿ. ನಾವು ಹಿಂದೇನು ಎತ್ತಿನ ಗಾಡಿ ಮೆರವಣಿಗೆ ಮಾಡಿದ್ವಿ. ಇದಕ್ಕೆ ಟೈರ್ ಇಲ್ಲ ಅಂತಲ್ಲ, ಇದಕ್ಕೂ ಇದೆ ಎರಡು ಟೈರು. ಆ ಕಾರು ಬಸ್ಗಳು ಬೇರೆಕ್ಕಿರ್ತಕ್ಕಂಥ ಪರಿಸ್ಥಿತಿ ಇದಕ್ಕಿಲ್ಲ.
ಓಕೆ.
ಆ ದೃಷ್ಟಿಯಿಂದ ನಾವು ಇವತ್ತು ಇದೊಂದು ವಿನೂತನವಾದಂಥ ಚಳುವಳಿಯನ್ನು ನಾವು ಈಗ ಮಾಡ್ತಾ ಇದ್ದೀವಿ. ಎತ್ತಿನ ಗಾಡಿ ಈಗ ಬಸ್ ನಿಲ್ದಾಣದಲ್ಲಿ ನಾವು ತೀವ್ರವಾಗಿ ಇದನ್ನು ನಾವು ಚಳುವಳಿಯನ್ನು ನಡೆಸ್ತಾ ಇದ್ದೀವಿ.
ಓಕೆ. ಓಕೆ.
ನಾನು DK Shivakumar ಅವ್ರಿಗೆ ಹೇಳ್ತೀನಿ, ನೀವು ಬೆಂಗಳೂರಿನ ಮಂತ್ರಿ ಆಗಿದ್ದೀರಿ, ನೀವೇನು ರಾವಣ ಅಲ್ಲ, 10 ತಲೆ 10 20 ಕೈ ಇರ್ಕೆ ಒಬ್ಬರೇ.
ಓಕೆ. ಓಕೆ.
ಮೊದಲು ನೀವು ಚುನಾವಣೆ ಮಾಡಿ ಒಂದು 250 ಕ್ಷೇತ್ರದಿಂದ ಚುನಾಯಿತ ಪ್ರತಿನಿಧಿಗಳು ಬಂದರೆ ಅದು ನಿಜವಾಗ್ಲೂ ಅನುಕೂಲ ಆಗುತ್ತೆ ಅಂತ.
ಓಕೆ. ಓಕೆ. ತಾವು ಗ್ರೇಟರ್ ಬೆಂಗಳೂರನ್ನ ತೀವ್ರವಾಗಿ ವಿರೋಧ ಮಾಡ್ಕೊಂಡೇ ಬಂದಿದ್ದೀರಾ, ಆದರೆ ವಿರೋಧದ ನಡುವೆ ಈಗಾಗಲೇ ಗ್ರೇಟರ್ ಬೆಂಗಳೂರು ಇರುವಂಥದ್ದು, ಬಟ್ ಚುನಾವಣೆ ಇನ್ನೂ ಕೂಡ ನಡೀತಲ್ಲ. ಬಟ್ ಈಗ ನೀವು BBMP ಅಂತಂದ್ರೆ ಅದು ಆಗಲ್ಲ, ಯಾಕೆಂದ್ರೆ ಗ್ರೇಟರ್ ಬೆಂಗಳೂರು ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಸೊ ಈ ಚುನಾವಣೆ ಆದಷ್ಟು ಬೇಗ ನಡಿಬೇಕು ಅಂತೀರಿ ಹಾಗಾದ್ರೆ?
ಈಗ ಚುನಾವಣೆ ನಡೀಲೇಬೇಕು ಚುನಾವಣೆ, ಯಾರಿದ್ರೂ ಚುನಾವಣೆ ನಡಿಬೇಕು.
ಓಕೆ
ಇವತ್ತೀಗ ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ ಚುನಾವಣೆ ನಡೆಸದೇ ಇರತಕ್ಕಂಥದ್ದು ಸರಿಯಲ್ಲ. ಚುನಾವಣೆ ನಡೀಲೇಬೇಕು, ಚುನಾಯಿತ ಪ್ರತಿನಿಧಿಗಳು ಬರಬೇಕು, ಚುನಾಯಿತ ಪ್ರತಿನಿಧಿಗಳಿಗೆ ಬೆಂಗಳೂರನ್ನ ವಹಿಸಬೇಕು. ಆವಾಗ ಬೆಂಗಳೂರು ಉಳಿತದೆ, ಬೆಂಗಳೂರು ಬೆಳೀತದೆ.
ಸರ್, ಒಂದಷ್ಟು IT BT ಕಂಪನಿಗಳು ಸ್ಥಳಾಂತರವಾಗ್ತೀವಿ ನಾವು ಬೇರೆ ರಾಜ್ಯಕ್ಕೆ ಅನ್ನುವಂಥ ಎಚ್ಚರಿಕೆಯನ್ನ ರವಾನೆ ಮಾಡ್ತಾ ಇದ್ದಾರೆ because of ಈ ಒಂದು ರಸ್ತೆ ಗುಂಡಿಗಳ ಸಮಸ್ಯೆಯಿಂದಾಗಿ. ಆದ್ರೆ ಎಷ್ಟರ ಮಟ್ಟಿಗೆ ಸರಿ ಸರ್, ಈ ಕಂಪನಿಗಳು ತಾವು ಇಷ್ಟು ವರ್ಷ ಈ ಒಂದು ನಮ್ಮ ಕನ್ನಡ ನೆಲದಲ್ಲಿ ಬೆಳೆದು ಬೇರೆ ರಾಜ್ಯಕ್ಕೆ ಹೋಗ್ತೀವಿ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಸರ್?
ಈಗ ಅವರು ಏ ನಿಲ್ರಿ ಸುಮ್ಮನೆ, ಅದೇನು ಹಂಗಾಡ್ತೀರಿ, ಏ ನಿಲ್ರಿ ಒಂದು ನಿಮಿಷ ಇರೋ. ಬೆಂಗಳೂರಿನಲ್ಲಿ ಮೋಹನ್ ದಾಸ್ ಪೈ, ನಾರಾಯಣ ಮೂರ್ತಿ, ಮುಜುಮ್ದಾರ್ ಇವರೆಲ್ಲರೂ ಅವ್ರೇನು ತಿಳ್ಕೊಂಡಿದ್ದಾರೆ ಅಂದರೆ ಅವರು ಪಾಳ್ಯಗಾರರು ಬೆಂಗಳೂರಿಗೆ ಅಂತ. ಊರು ಬಿಟ್ಟು ಹೋಗ್ತೀವಿ ಅಂದ್ರೆ ಹೋಗ್ಬೋದು, ಏನು ನಿಮ್ಮನ್ನು ತಡಿತೀವ ನಾವು? ಈ ಕೂಡಲೇ ಈ ಮಧ್ಯಾಹ್ನವೇ ಹೊರಟ್ಬಿಡಿ, ನಿಮಗೆ ನಾವು ಕೈ ಏನು ನೀವು ನಿಮ್ಮಿಂದ ಕರ್ನಾಟಕ ಏನು, ಬೆಂಗಳೂರಿಗೇನು? ನೀವೊಂದು 50,000 ಕೋಟಿ ಕೊಟ್ಟಿದ್ದೀರಾ ಸರ್ಕಾರಕ್ಕೆ ರೋಡ್ ರಿಪೇರಿ ಮಾಡಿ ಅಂತ, ಕೊಡಲೇಬೇಕು ಅಂತ ಏನಿಲ್ಲ. ಆದರೆ ನೀವು ನಾವೆಲ್ಲ ಇಷ್ಟು ಸಾವಿರಾರು ಕೋಟಿ ಸಂಪಾದನೆ ಮಾಡಿದ್ದೀವಿ, ಮುಖ್ಯಮಂತ್ರಿಗಳವ್ರಿಗೆ ಹೋಗಿ ನಾವು ಇಷ್ಟು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ತಗೊಳ್ಳಿ ನೀವು ಬೆಂಗಳೂರು ಡೆವಲಪ್ಮೆಂಟ್ಗೆ ಈ ದುಡ್ಡನ್ನು ಖರ್ಚು ಮಾಡಿ ಅಂತೇಳಿ ಕನಿಷ್ಠ ಒಂದು 30,000 ಕೋಟಿ ಕೊಟ್ರ ನೀವು 3 ಪೈಸಾ ಕೊಟ್ಟಿಲ್ಲ. ಮೋಹನ್ ದಾಸ್ ಪೈ ಬಿಟ್ಟು ಹೋಗ್ತೀರಾ? ಎಲ್ಲಿಗೆ ಹೋಗ್ತೀರಿ? ಹೋಗಿ. ಇಲ್ಲಿ ನೆರಳು, ನೀರು, ರಸ್ತೆ, ಮನೆ ಎಲ್ಲ ಸಿಕ್ಕಿದೆ. ತಮಿಳ್ನಾಡಿಗೆ ಹೋದ್ರೆ ಕೇಳೋರಿಲ್ಲ, ಆಂಧ್ರಕ್ಕೆ ಹೋದ್ರೆ ಕೇಳೋರಿಲ್ಲ, ತೆಲಂಗಾಣಕ್ಕೆ ಹೋದ್ರೆ ಕೇಳೋರಿಲ್ಲ. ಬಾಯಿ ಮುಚ್ಕೊಂಡು ಕರ್ನಾಟಕದಲ್ಲಿದ್ದು ಕರ್ನಾಟಕದ ಬೆಳವಣಿಗೆಗೆ ಸಂಪೂರ್ಣ ಬೆಂಬಲ ಕೊಡಿ.
ಓಕೆ, ಫೈನಲಿ ರಾಜ್ಯ ಸರ್ಕಾರಕ್ಕೆ ಈಗ ಏನನ್ನ ಎಚ್ಚರಿಸೋಕ್ ಬಯಸ್ತೀರಾ, ಏನು ಒತ್ತಾಯ ಮಾಡೋಕ್ ಬಯಸ್ತೀರಾ ಸರ್ ತಾವು?
ನಾನು ಚೀಫ್ ಮಿನಿಸ್ಟರ್ಗೆ ಹೇಳ್ತೀನಿ, ಅವರು ಬಂದು ಇತ್ತೀಚೆಗೆ ಒಂದು ರೌಂಡ್ ಹಾಕ್ಬಿಡ್ತಾರೆ, ಅಲ್ಲಿ ಇಲ್ಲಿ ಏನು ಅಂತ ಹೊರಟೋಯ್ತಾರೆ. ನಾನು ಅದಲ್ಲ, ಒಂದು ಮೀಟಿಂಗ್ ಕರೀತಾರೆ ಅಧಿಕಾರಿಗಳು, ಅದರಿಂದ ಆಗಲ್ಲ. ಪ್ರಾಮಾಣಿಕವಾಗಿ ಜೀವ ಉಳಿಸ್ಬೇಕು ಅನ್ನೋದಾದರೆ ಜೀವರಕ್ಷಕ ಔಷಧಿ ಕೊಡಲೇಬೇಕು. ನೀವು ಮುಖ್ಯಮಂತ್ರಿ ಆದವರು ಬೆಂಗಳೂರಿನ ಬಗ್ಗೆ, ಬೆಂಗಳೂರು ಅಂದರೆ ಇದೇ ಒಂದು ರಾಜ್ಯ, ಕರ್ನಾಟಕದಲ್ಲಿ ರಾಜ್ಯ ಬೆಂಗಳೂರು. ಬೆಂಗಳೂರಿನ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂದರೆ ಒಳ್ಳೇದಲ್ಲ. ಮಂತ್ರಿಗಳಿಲ್ಲೇ ಇದ್ದಾರೆ, ಅಧಿಕಾರಿಗಳಿಲ್ಲೇ ಇದ್ದಾರೆ, ಶಾಸಕರಿಲ್ಲೇ ಇದ್ದಾರೆ, MP ಗಳಿಲ್ಲೇ ಇದ್ದಾರೆ, ಎಲ್ಲ ಬೆಂಗಳೂರಲ್ಲಿದ್ದೀರಿ. ಬೆಂಗಳೂರನ್ನ ಕಡೆಗಾಣಿಸ್ಬಾರ್ದು. ಸಿದ್ದರಾಮಯ್ಯನವರೇ, ನೀವು ಬೆಂಗಳೂರಿನ ಬಗ್ಗೆ ತೀವ್ರವಾಗಿ ಗಮನ ಕೊಡಬೇಕು. ಸುಮ್ಮನೆ ಬಸ್ನಲ್ಲಿ ಓಡಾಡೋದ್ರಿಂದ ಆಗೋದಿಲ್ಲ, ಸಾಧ್ಯ ಇಲ್ಲ. ನೀವು ಇದೇ ರೀತಿ ಮಾಡಿದ್ರೆ ಬೆಂಗಳೂರು ಏನೇನಾಗ್ತಾ ಇದೆ ಇವತ್ತು ನೋಡಿ. ಅತ್ಯಾಚಾರ ಬೆಂಗಳೂರಿನಲ್ಲಿ, ಮಹಿಳೆ ಮೇಲೆ ಅತ್ಯಾಚಾರ. ಕನ್ನಡ ವಾಟರ್ ಪಕ್ಷ ಈ ವಾರದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳನ್ನ ಕರೆದು ಬೆಂಗಳೂರು ಬಂದ್ ಕರೆ ಕೊಡ್ತೀವಿ. ಗುಂಡಿ ವಿರುದ್ಧ, ಅತ್ಯಾಚಾರದ ವಿರುದ್ಧ ಚುನಾವಣೆ ನಡೆಯೋ ಬಗ್ಗೆ ಒತ್ತಾಯ ಮಾಡೋದಕ್ಕೆ ಸಂಪೂರ್ಣ ನಾವು ಅತ್ಯಾಚಾರದ ವಿರುದ್ಧ ತೀವ್ರವಾಗಿ ಗಮನವನ್ನು ಕೊಡ್ತೇವೆ.
ಸರ್, ಇನ್ನೊಂದು ನಮ್ಮ ಮೆಟ್ರೋಗೆ ಈಗಾಗಲೇ ಬಸವ ಮೆಟ್ರೋ ಅಂತ ಇಡೋಕೆ ಸರ್ಕಾರ ಚಿಂತನೆ ನಡೆಸಿದೆ. ಆದರೆ ಒಂದೆಡೆ ಒಕ್ಕಲಿಗರ ಸಂಘ ಹಾಗೆಯೇ ಒಂದಷ್ಟು ಜನರು ಒತ್ತಾಯ ಮಾಡ್ತಾ ಇರುವಂಥದ್ದು, ಈ ಒಂದು ನಮ್ಮ ಮೆಟ್ರೋಗೆ ಕೆಂಪೇಗೌಡ ಅವರ ಹೆಸರನ್ನು ಇಡಿ, ಕೆಂಪೇಗೌಡ ಮೆಟ್ರೋ ಅಂತ ಹೆಸರಿಡಿ ಅಂತ. ತಾವೇನು ಹೇಳ್ತೀರಿ ಸರ್?
ಈಗ ಇವರು ಒಬ್ಬೊಬ್ಬರು ಒಂದೊಂದು ಮಾತಾಡೋಕೆ ಹೋಗ್ತಾರೆ, ಅದೆಲ್ಲ ಅರ್ಥವಿಲ್ಲ. ಗಂಭೀರವಾಗಿ ಈಗ ಏನು ಹೆಸರಿದೆ ನಮ್ಮ ಮೆಟ್ರೋ ಅಂತ ಅದು ಇದ್ಬಿಡ್ಲಿ ಹಂಗೆ.
ಓಕೆ,
ಏನು ನೀವು ಬದಲಾವಣೆ ಮಾಡೋದೇನು ಬೇಡ.
ಈ ಹೆಸರಿನ ವಿಚಾರದಲ್ಲಿ ಸುಮ್ಮನೆ ಜಟಾಪಟಿ ಆಗೋದು ಬೇಡ.
ಯಾಕೆ ಸುಮ್ಮನೆ ಅನ್ಯಾಯವಾಗಿ ನೀವು ಜಗಳ ಆಡ್ತೀರಿ?
ಎಲ್ಲ ನಾಯಕರು. ಓಕೆ.
ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಅಂತ ನಿಮ್ಮ ಸ್ವಾರ್ಥಕ್ಕಾಗಿ ಹೆಸರಿಡೋಕೆ ಕೊಟ್ಟಿರೋದು. ಬಿಟ್ಬಿಡಿ ಅವನ್ನೆಲ್ಲ. ಈಗೇನಿದೆ ನಮ್ಮ ಮೆಟ್ರೋ ಸಾಕು, ನಮ್ಮ ಮೆಟ್ರೋ. ನೀವು ಯಾಕೆ ಅದನ್ನು ಬದಲಾವಣೆ ಮಾಡ್ಕೊಂಡು? ಯಾರು ಇದನ್ನ ತಿಳುವಳಿಕೆ ಇರೋರು ಯಾರು ಹೇಳಲ್ಲ, ಯಾರೋ ಒಬ್ರು ಹೇಳ್ಬಿಡ್ತಾರೆ. ಮತ್ತು ಮುಖ್ಯಮಂತ್ರಿ ಆದವರು, ಸರ್ಕಾರ ಆದವರು ತಮ್ಮ ಓಟ್ಗೋಸ್ಕರ ಇದಕ್ಕೋಸ್ಕರ ಭಾಳ ಎಲ್ಲರೂ ಮಾತಾಡ್ತಾರೆ. ಬಸವಣ್ಣನ ಪರ ನಾವು, ಬಸವಣ್ಣನ ಪರ ನಾವು, ಬಸವಣ್ಣನವರ ಪರ ನಿಮ್ಮ ಹಣೆಯಲ್ಲೇ ಬರೆದಿಲ್ಲ ಯಾರು ಇರೋಕ್ಕೆ. ಬಸವಣ್ಣನ್ನ ನೀವ್ಯಾರೂ ಹೋಲಿಕೆ ಮಾಡೋಕ್ಕಾಗಲ್ಲ. ನಮ್ಮ ಮೆಟ್ರೋ ನಮ್ಮ ಮೆಟ್ರೋ ಹಾಗೆ ಇರಲಿ, ಅದು ನಮ್ಮ ಮೆಟ್ರೋ. ಬಸವಣ್ಣವರಿದ್ರೂ ಇದು ನಮ್ಮದು. ಇವನಾರವ, ಇವನಾರವ, ಇವ ನಮ್ಮವ, ಇವ ನಮ್ಮವ, ನಮ್ಮ ಮೆಟ್ರೋ ನಮ್ಮವ. ಇದು ಬಸವಣ್ಣನವರ ನೀತಿನೇ. ಆದ್ರಿಂದ ಅವ್ರ ಹೆಸರನ್ನೇ ಇಡಬೇಕು ಅಂತೇಳಿ ಎಲ್ಲೂ ಇಲ್ಲ, ಏನು ಬೇಡಿ.
ಎಸ್ ವೀಕ್ಷಕರೇ, ಇದಿಷ್ಟು Vatal Nagaraj ಅವರ ನೇರವಾದಂತಹ ಮಾತು. ಇವತ್ತು ಒಟ್ಟಾರೆಯಾಗಿ ಒಂದು ಬಂಡಿ ಚಳುವಳಿಯ ಮೂಲಕ ಸರ್ಕಾರವನ್ನ ಎಚ್ಚರಿಸುವಂತ ಪ್ರಯತ್ನವನ್ನ, ಹಾಗೇನೆ ಸರ್ಕಾರಕ್ಕೆ ಒಂದಷ್ಟು ಬಿಸಿ ಮುಟ್ಟಿಸುವಂತ ಎಲ್ಲ ಪ್ರಯತ್ನವನ್ನ ಅವರು ಮಾಡ್ತಾ ಇರುವಂತದ್ದು. ಒಟ್ಟಾರೆ ಎಲ್ಲರ ಗಮನ ಅವರ ಮೇಲೆ ನೆಟ್ಟಿರುವಂತದ್ದು. ವಿಶೇಷವಾಗಿ ಈ ಒಂದು BMTC bus ನಿಲ್ದಾಣದಲ್ಲಿ ಅವರು ಈ ರೀತಿಯಾದಂತಹ ವಿಭಿನ್ನವಾದಂತಹ ವಿನೂತನವಾದಂತಹ ಒಂದಷ್ಟು ಚಳವಳಿಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಎಲ್ಲರ ಗಮನವನ್ನ ಸೆಳೆಯುವಂತ ಎಲ್ಲ ಪ್ರಯತ್ನ ಕೂಡ ಅವರಿಂದ ನಡೀತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, Rebel TV, Bengaluru.